ಇಲ್ಲಿವರೆಗಿದ್ದ ಆರ್ ಸಿ ಬಿನೇ ಬೇರೆ, ಆದರೆ ನಿನ್ನೆ ಆಡಿದ ಆರ್ ಸಿ ಬಿನೇ ಬೇರೆ. ಇದು ಯಾವ ಆರ್ ಸಿ ಬಿ ಅಂದರೆ ಇಲ್ಲಿವರೆಗೂ ಹದಿನೇಳು ಸೀಸನ್ ಆಡ್ಕೊಂಬಂದಿತ್ತಲ್ಲ, ಅದೇ ಆರ್ ಸಿ ಬಿ ನಿನ್ನೆ ಆಡಿದ್ದು. ಯಾಕಂದರೆ ಇದು ಆರ್ ಸಿ ಬಿ ಸ್ಟೈಲು. ಅದು ಕೂಡ ಏನೋ ಕೊನೆವರೆಗೂ ಕೂಡ ಸೋಲ್ತೀವೋ ಗೆಲ್ತೀವೋ ಸೋಲ್ತೀವೋ ಗೆಲ್ತೀವೋ ಯಾವ ಗ್ಯಾರಂಟಿನೂ ಕೊಡದೆ ಆಡ್ಕೊಂಬರೋ ರೋಚಕತೆ ಇದೆಯಲ್ಲ, ಅದು ಆರ್ ಸಿ ಬಿದ್ದೇ ಸ್ಟೈಲು. ನಿನ್ನೆವರೆಗೂ ಕೂಡ ಆರ್ ಸಿ ಬಿ ಆಡ್ತಿದ್ದ ಪಂದ್ಯಗಳನ್ನು ನೋಡ್ತಾ ಇದ್ರೆ ಕಳೆದ ಹತ್ತು ಪಂದ್ಯಗಳು ಆರ್ ಸಿ ಬಿ ಒಂಥರ ಕನ್ವಿನ್ಸಿಂಗ್, ಆಲ್ಮೋಸ್ಟ್ ಕನ್ವಿನ್ಸಿಂಗ್ ಆಗಿ ಗೆದ್ಕೊಂಡು ಬಂದಿತ್ತು. ಇಷ್ಟೊಂದು ರೋಚಕತೆ ಇನ್ಯಾವ ಪಂದ್ಯಕ್ಕೂ ಇರಲಿಲ್ಲ. ಅದರಲ್ಲೂ R C B C S K ಪಂದ್ಯ ಅಂದ್ರೇನೆ ಅದೊಂಥರ ಜಿದ್ದ ಜಿದ್ದು, ಅದೊಂಥರ ಏನು arch rivalry ಅದು. ಅಂದರೆ ನಮ್ಮ ಏನು ಎದುರಾಳಿಗಳು ಹೇಗಿರ್ತಾರೆ ಅಂತ ಹೇಳಿದ್ರೆ ಒಂದೊಂದು ಬಾಲ್ ಒಂದೊಂದು ರನ್ ಅನ್ನು ಕೂಡ ಕ್ಯಾಲ್ಕುಲೇಟ್ ಮಾಡ್ತಾರೆ. ಆ ಕಾರಣಕ್ಕೆ ಅದು ಫ್ಯಾನ್ಸ್ ನಡುವೆ ಸಿಕ್ಕಾಪಟ್ಟೆ ಅಗ್ರೆಷನ್ ಇರುತ್ತೆ. ಸಿ ಎಸ್ ಕೆ ಗೆಲ್ಲಬೇಕು ಅಂತ ಆ ಫ್ಯಾನ್ಸ್, ಆರ್ ಸಿ ಬಿ ಗೆಲ್ಲಬೇಕು ಅಂತ ನಮ್ಮ ಫ್ಯಾನ್ಸ್. ಈ ಒಂದು ಅಗ್ರೆಷನ್ ಅಲ್ಲಿ ನಿನ್ನೆ ಪಂದ್ಯ ರೋಚಕತೆಯಿಂದ ಕೂಡಿತ್ತು, ಕೊನೆವರೆಗೂ ಹೋಯ್ತು. ಹಂಗೆ ನೋಡಿದ್ರೆ ಆರ್ ಸಿ ಬಿಗೆ ಒಂಚೂರು ಟೆನ್ಷನ್ ಕೂಡ ಇದೆ. ಇದೇ ರೀತಿ ಏನಾದರೂ ಮುಂದಿನ ಏನು ಕ್ವಾಲಿಫೈಯರ್ಗಳು ಬರ್ತಾ ಇದೆ, ಇನ್ನು ಫೈನಲ್ಗೆ ಹತ್ರ ಆಗ್ತಾ ಇದೆ, ಪ್ಲೇ ಆಫ್ ರೇಸಲ್ಲಿ ಹಿಂಗೆ ಆರ್ ಸಿ ಬಿ ಏನಾದರೂ ಟೆನ್ಷನ್ ಕೊಟ್ಬಿಟ್ರೆ ಹೆಂಗೆ ಅಂತ. ಯಾಕಂದ್ರೆ ಇನ್ನು ಮುಂದೆ ಕನ್ವಿನ್ಸಿಂಗ್ ವಿಕ್ಟ್ರಿಗಳು ಜಾಸ್ತಿ ಆಗಬೇಕು. ಇನ್ನು ಆರ್ ಸಿ ಬಿ ಕಪ್ ಗೆಲ್ಲಬೇಕು ಅಂತ ಹೇಳಿದ್ರೆ ಈ ರೀತಿ ಕೊನೆ ಓವರ್ ಕೊನೆ ಓವರ್ ಕೊನೆ ಬಾಲ್ವರೆಗೂ ತಂದ್ಕೋಬಾರ್ದು. ಆದರೆ ಮ್ಯಾಚ್ ಹೀಗೆ ಇರಬೇಕು, ಫ್ಯಾನ್ಸ್ಗೆ ಪೈಸಾ ವಸೂಲಾಗಬೇಕು ಅಂದರೆ ಹಿಂಗೆ ಇರಬೇಕು ಮ್ಯಾಚು. ಕೊನೆ ಓವರ್ ಕೊನೆ ಬಾಲ್ವರೆಗೂ ಬರಬೇಕು. ಅದು ಸಿ ಎಸ್ ಕೆ ಮೇಲಿನ ಮ್ಯಾಚ್ ಅಂದರೆ ಇದೇ ರೀತಿ ಇದ್ರೇನೆ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಎದುರುಗಡೆ ಇರೋ ಫ್ಯಾನ್ಸ್ ಮುಂದೆ ನಾವೆಲ್ಲ ಕುಣಿಬೇಕು, ಜೋಶಲ್ಲಿ ಕೂಗಬೇಕು ಅಂತ ಹೇಳಿದ್ರೆ ಹಿಂಗೆ ಇರಬೇಕು ಅಂತ ಫ್ಯಾನ್ಸ್ ಏನೋ ಹೇಳ್ತಾರೆ. ಆದರೆ ಗೆಲ್ಲಬೇಕು ಅಂತ ಹೊರಟ್ರೆ ಈ ರೀತಿ ಮ್ಯಾಚ್ ಆದರೆ ಎಲ್ಲೋ ಒಂದ್ ಕಡೆ ರನ್ ರೇಟ್ ಕೂಡ ಕಡಿಮೆ ಆಗುತ್ತೆ. ಆ chennai ಈಕ್ವಲಿ ಅದ್ಭುತವಾಗಿ ಆಡಿದ್ದು ನಿನ್ನೆ ಪಂದ್ಯದಲ್ಲಿ, ಹಾಗಾಗಿ ರನ್ ರೇಟ್ ಅಲ್ಲಿ ಅಂತ ದೊಡ್ಡ ಏನು ಶಕ್ತಿ ಬಂದಿರೋದಿಲ್ಲ. ಹಾಗೆ ನೋಡಿದ್ರೆ ರೊಮಾರಿಯೋ ಶೆಫರ್ಡ್ ಇನ್ನಿಂಗ್ಸ್ ನೋಡಿ, Virat Kohli ಸಿಕ್ಸ್ಟಿ ಟೂ ಹೊಡೆದಿದ್ ನೋಡಿದಾಗ ಇಲ್ಲ ಇದು ಒಳ್ಳೆ ಅಂದ್ರೆ ಒನ್ ಸೈಡೆಡ್ ಮ್ಯಾಚ್ ಆಗುತ್ತೆ. ಇಲ್ಲಿವರೆಗೂ chennai ಆಡ್ತಾ ಇರೋದು ನೋಡಿದ್ರೆ ಅವರು one fifty score one fifty ಬರ್ಬೋದು, ಟೂ ಹಂಡ್ರೆಡ್ ಬರೋಕ್ಕೆ ಸಾಧ್ಯ ಇಲ್ಲ. ಒಳ್ಳೆ ರನ್ ರೇಟ್ ಸಿಗುತ್ತೆ, ಮುಂದೆ ಪಾಯಿಂಟ್ಸ್ ಟೇಬಲಲ್ಲಿ ಒನ್ ಟೂ ಅಲ್ಲಿ ಕೂತ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಆರ್ ಸಿ ಬಿಗೆ ಅಂತ ಅಂದ್ಕೊಂಡಿದ್ದು. ಆದರೆ ಎಲ್ಲ ತಲೆ ಕೆಳಗಾಯಿತು, ಉಲ್ಟಾ ಪಲ್ಟಾ ಆಯಿತು. ಆದರೆ ಫ್ಯಾನ್ಸ್ಗಂತೂ ಇದು ಪಕ್ಕಾ ಪೈಸಾ ವಸೂಲ್ ಮ್ಯಾಚ್ ಅಂತ ಆ ಖುಷಿಯನ್ನು, ಅದು ಎಷ್ಟು ರನ್ ರೇಟ್ ಬಂದರೂ ಅದೆಷ್ಟು ಪಾಯಿಂಟ್ ಸಿಕ್ಕಿದ್ರು ಆ ಖುಷಿನ ಕೊಡೋದಕ್ಕಂತೂ ಸಾಧ್ಯನೇ ಇಲ್ಲ.